ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚರ್ಚೆ ಮಾಡಿ ಅದರ ತಾಂತ್ರಿಕ ತೊಡಕುಗಳೇನಿದ್ದಾವೆ, ಇಲ್ಲಿ ತೊಡಕುಗಳು ಎರಡು, ತಾಂತ್ರಿಕ ತೊಡಕು, ಇನ್ನೊಂದು ನೀವೇ ಸೃಷ್ಟಿ ನೀವೇ ಕ್ರಿಯೇಟ್ ಮಾಡ್ತಕ್ಕಂಥ ಸಮಸ್ಯೆ, ಯಾಕಂದ್ರೆ ಅಸಹಕಾರನೇ ಆ ತೊಡಕು. ಸೊ ತಾಂತ್ರಿಕ ತೊಡಕೇನಿದೆ ಅದರ ಸಂಬಂಧವಾಗಿ ಮತ್ತು ಅಸಹಕಾರ ಏನಿದೆ ಎಲ್ಲದರ ಬಗ್ಗೆ ಕೂತು ಚರ್ಚೆ ಮಾಡಿ ಒಂದು ಅರಿವು ಮೂಡಿಸ್ಲಿಕ್ಕೆ ಮತ್ತು ಎಲ್ಲರಿಗೂ ಸಮಾನವಾಗಿ ಅದು ಬಳಕೆ ಆಗುವ ಹಾಗೆ ಮಾಡಲಿಕ್ಕೆ ಒಂದು ಮೀಟಿಂಗ್ ಅನ್ನ ಶಾಸಕರು ನಮ್ಮವರ ಸಮಯ ನೋಡಿಕೊಂಡು ಇದೇ ಆ, ಕಲ್ಯಾಣ ಸಮುದಾಯ ಭವನದಲ್ಲಿ ಹಿಂದೆ ನಾವು ಮೀಟಿಂಗ್ ಕರೆದಿದ್ವಿ, ಅನೇಕ ಸರಿ ಕರೆದಿದ್ದೀವಿ. ಅಂಥದ್ದೊಂದು ಮೀಟಿಂಗ್ ಅನ್ನ ನಾವು ಇಲ್ಲಿ ವ್ಯವಸ್ಥೆ ಮಾ ಇಲ್ಲಿ ವ್ಯವಸ್ಥೆ ಮಾಡಿದರೆ ಶಾಸಕರು ನಮ್ಮೊಂದಿಗೆ ಸ- ಸಮಾಲೋಚನೆ ನಡೆಸಿ ಸೂಕ್ತ ದಿನಾಂಕವನ್ನು ನಾವೆಲ್ಲ ಸೇರಿ ನೀವೆಲ್ಲ ಬಂದು ಪರಸ್ಪರ ಸಮಾಲೋಚನೆ ಮಾಡಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ, ಬಹಳ ಚೆನ್ನಾಗಿದೆ ಸ- ಸಮುದಾಯ ಭವನ ಸಮುದಾಯ ಭವನ ಒಂದು ರೀತಿ ಬೆಂಗಳೂರಲ್ಲಿ ವಿಧಾನಸೌಧ ಇದ್ದಂಗಿದೆ, ತುಮಕೂರಲ್ಲಿ ಇರ್ತಕ್ಕಂಥ ಇನ್ನೊಂದು ಹಾಲ್ ಇದೆ, ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಇನ್ನೊಂದು ಆ, ನಮ್ಮ ಆ, ಉಪನ್ಯಾಸಕರು ವೆಂಕಟೇಶ್ ಶೆಟ್ಟರು ಹೇಳಿದ್ರು, ಈ ಹೊಗಳೋದು ಆಮೇಲೆ ತೆಗಳೋದು. ತೆಗಳೋದ್ರ ಬಗ್ಗೆ ಹೊಗಳ್ಕೊಂಡಿದ್ರೆ ಸತ್ತಾಗೆ, ತೆಗಳಿದ್ರೆ ಇದರ ಬಗ್ಗೆ, ಹೊಗಳೋದ್ರ ಬಗ್ಗೆ ನಮಗೆ ಸಮಯ ಮಿತಿ ಇದೆ. ಬಳಗದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರು ಬಹಳ ಶ್ರದ್ಧೆಯಿಂದ ಬಸವಣ್ಣನವರ ಮೇಲಿನ ಆ, ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಅವರು ಮತ್ತು ಬಳಗದ ಸದಸ್ಯರು ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಯಾವುದೇ ಕೆಲಸ ಮಾಡೋದಕ್ಕೆ ಹೋದರೂ ಯಾರು ಮುಂದೆ ನಿಂತಿರ್ತಾರೋ ಅವರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡೋದು ಸಮಾಜದಲ್ಲಿ ಸಹಜ. ಇದಕ್ಕೆ ಬಸವಣ್ಣನವರು ಹೊರತಾಗಿರಲಿಲ್ಲ. ಬಸವಣ್ಣವರು ಒಂದ್ ಕಡೆ ಅವ್ರ ವಚನದಲ್ಲಿ ಹೀಗೆ ಹೇಳ್ತಾರೆ, ಪ್ರಾಯಶಃ ಈಗ ಬಂದಿರೋದು ನಿಮ್ಮ ಬಳಗದ ಮೇಲೆ ಬಂದಿರತಕ್ಕಂಥ ಅದಕ್ಕೆ ಬಸವಣ್ಣವರೇ ತಮ್ಮ ವಚನದಲ್ಲಿ ಅವರು ಅವ್ರಿಗೇನು ಉತ್ತರ ಕೊಡಬೇಕು ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಏನ್ ವಚನ ಅದು? ಕೋಣನ ಹೇರಿಂಗೆ ಮುನ್ನೆ ಬುಸುಗುಟ್ಟುತ್ತಾ ಬಾಲವ ಬಡಿವಂತೆ, ತಾವು ನಂಬರು ನಂಬುವರ ನಂಬಲೀಯರು, ತಾವು ಮಾಡರು ಮಾಡುವವರ ಮಾಡಲೀಯರು, ಮಾಡುವ ಭಕ್ತರ ಕಂಡು ಸೈರಿಸಲಾರದವರ ಕೂಗಿಡೆ ಕೂಗಿಡೆ ನರಕದಲ್ಲಿ ಕೂಡ. ಟ್ರ್ಯಾಕ್ಟರ್ಗಳು ಲಾರಿಗಳು ಬಂದಿವೆ. ಆಗಿನ ಕಾಲದಲ್ಲಿ ಲಾರಿ, ಬಸ್ಸು ಇತ್ಯಾದಿ ಆಧುನಿಕ ವಾಹನಗಳಿರಲಿಲ್ಲ. ಅವಾಗ ಏನಾದರೂ ಸಾಮಗ್ರಿಗಳನ್ನ ಸಾಗಿಸ್ಬೇಕು ಅಂದ್ರೆ ಕೋಣನ ಮೇಲೆ, ಕತ್ತೆ ಮೇಲೆ ಸಾಗಿಸ್ತಾ ಇದ್ರು. ಪಾಪ ಅದು ಹೊರೆ ಹೊತ್ಕೊಂಡಿರುತ್ತೆ ಕೋಣ, ನಾಯಿ ದಾರಿಯಲ್ಲಿ ಬೊಗಳುತ್ತೆ. ಹಾಗೆ ಈ ಬಸವ ಬಳಗದ ಹೊರೆಯನ್ನ ನೀವು ಕೋಣ ಅಂದ್ಕೊಂಡ್ರಿ, ತಿಳಿದ್ರೆ ಹೊತ್ಕೊಂಡಿರೋ ಕೋಣಗಳು ನೀವು, ಬೊಗಳ ನಾಯಿಗಳು ಅವು. ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಯಾಕೆ ಬಸವಣ್ಣರು ಹೇಳ್ತಾರೆ, ತಾವು ಮಾಡರು ಮಾಡುವವರನ್ನು ಮಾಡಲ್ಲ, ಅವರು ಮಾಡಲ್ಲ, ಬೇರೆಯವರಿಗೂ ಮಾಡಕ್ ಬಿಡಲ್ಲ. ಮಾಡುವ ಭಕ್ತರ ಸೈ ಕಂಡು ಸೈರಿಸಲಾರದವರು, ಮಾಡೋರ್ ಕಂಡು ಸಹಿಸ್ಲಿಕ್ಕೆ ಆ ಸಹಿಸದೆ ಏನು ಕೂಗಾಡ್ತಾರೆ ಅವ್ರನ್ನ ನರಕದಲ್ಲಿ ಕೂಡ ಕೂಡಲ ಸಂಗಮ. ದೇವರು ಅವರು ನರಕಕ್ಕೆ ಹಾಕ್ತಾ ದೂಡ್ತಾನೆ ಅಂತ ಹೇಳ್ತಾರೆ. ಪ್ರಾಯಶಃ ಮಲ್ಲಿಕಾರ್ಜುನಿಗೆ ಇದಕ್ಕಿಂತ ಹೆಚ್ಚಿನ ಸಮಾಧಾನ ಬೇರೆ ಯಾರೂ ಆಗಲಾರದು. ಬಸವಣ್ಣವರೇ ನಿನಗೆ ಸಮಾಧಾನದ ಮಾತುಗಳು ಹೇಳಿದಪ್ಪ, ನಿಮಗೂ ನಿಮ್ಮ ಬಳಗದವರಿಗೂ ಹೇಳಿದ್ರೆ ಏನಿಲ್ಲ, ನೀವೇನ್ ಮಾಡ್ಕೋ ಮಾಡ್ಕೊಂತ ಹೋಗಿ. ಈಗ ನಮ್ಮ ಮಾಜಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ಅವರ ಮಗ ಒಂದು ಮಾತು ಹೇಳಿದ, ಮಹಿಮಾ ಪಟೇಲ್, ದ್ವೇಷ ಮಾಡೋಣ ಅಂದ್ರೆ ಈಗಿನ ಶಾಸಕರು ಬಹಳ ಒಳ್ಳೆಯವರು, ನಾವು ಹೆಂಗ್ ದ್ವೇಷ ಮಾಡ್ಲಿ ಅಂತ ಒಂದು ಮಾತು. ಎಲ್ಲ ನಗ್ತಾ ಇದ್ದಾರೆ, ತುಂಬಾ ನಗು ಬಂತು. ಅದರ ಪ್ರಶ್ನೆ ಮಹಿಮಾ ಪಟೇಲ್ಗೆ ಶಿವಗಂಗಾ ಅವ್ರನ್ನ ಕಂಡು ದ್ವೇಷ ಮಾಡಬೇಕು ಅಂತ ಯಾಕೆ ಮನಸ್ಸಿನಲ್ಲಿ ಅದು ಉತ್ಪತ್ತಿ ಆಯ್ತು ಅಂತ ಪ್ರಶ್ನೆ. ದ್ವೇಷ ಮಾಡೋಣ ಅಂದ್ರೆ ಅಂದ್ರೆ ಯಾಕೆ? ಈಗ ಪ್ರೀತಿ ಮಾಡೋಣ ಅಂತಂದ್ರೆ ಇವತ್ತಿನ ಯುವಕರಿಗೆ ಜಾತಿ ಅಡ್ಡ ಬರುತ್ತೆ ಅಲ್ಲ? ಯಾವುದೋ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರು ಅಲ್ಲಿ ಯಾರೋ ಕೆಲಸ ಮಾಡ್ತಿರ್ತಾರೆ, ಆ ಹುಡುಗಿ ಮೇಲೆ ಪ್ರೀತಿ ಉಂಟಾಗುತ್ತೆ, ಮದುವೆ ಆಗ್ಬೇಕು ಅಂದ್ರೆ ಬೇರೆ ಜಾತಿ. ಮದುವೆ ಆಗೋಣ ಅಂದ್ರೆ ಪ್ರೀತಿ, ಪ್ರೀತಿ ಮಾಡೋಣ ಅಂದ್ರೆ ಮದುವೆ ಅದು ಜಾತಿ ಅಡ್ಡ ಬರುತ್ತೆ. ಹಾಗೆ ಜೆ ಮಹಿಮಾ ಪಟೇಲ್ಗೆ ದ್ವೇಷ ಮಾಡೋಣ ಅಂತಂದ್ರೆ ಅಂದ್ರೆ ಯಾಕೆ? ನಂದೊಂದು ಪಾರ್ಟಿ, ಅವ್ರ ಬೇರೆ ಪಾರ್ಟಿ, ಅಥವಾ ನಾನು ಶಾಸಕ ಆಗ್ಬೇಕಂತಿದ್ದೆ, ಇಲ್ಲ. ಬಹಳ ನಿಮಗೆಲ್ಲದಕ್ಕೂ.
ಮಾತಾಡೋದೇ ಬೇಕಿಲ್ಲ. ನನ್ನ ಜೊತೆ ಸ್ವಲ್ಪ ಹೊತ್ತಿದ್ರೆ, ನಾ ಮಾತಾಡದೇ ಇದ್ರು ನಾನು ಎಂತ ಮನುಷ್ಯ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾವು ನಮ್ಮ ಒಳ್ಳೆಯ ಪ್ರಜ್ಞೆ ಅಂದ್ರೆ ಒಳ್ಳೆಯ ಮನಸ್ಸುಗಳನ್ನ ಇಟ್ಕೊಂಡು ಆ ತರದ ಒಂದು ಸಮಾಜ ಕಟ್ಟಿದ್ರೆ ನಾವು ಬಸವ ಜಯಂತಿಯನ್ನ ಆಚರಿಸಿದ್ದಕ್ಕೂ ಸಾರ್ಥಕ ಅನ್ನೋಂಥ ಮಾತುಗಳನ್ನ ಹೇಳಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಪ್ರಜ್ಞೆಯಿಂದ ಇರೋಣ ಅನ್ನೋಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಈಗ ತಾನೇ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಈಗ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಡೇಟ್ ಕೊಡ್ತೀನಿ. ನಮ್ಮ ಉಬ್ರಾಣಿ ಏತವರಿ ನೀರಾವರಿ ಯೋಜನೆಯ ಒಂದು ಮೀಟಿಂಗ್ ಮಾಡಿ ಅದ್ರಲ್ಲಿ ಏನು ಆಗು ಹೋಗುಗಳು, ಕಳೆದ ವರ್ಷದಲ್ಲಿ ಏನು ತೊಂದರೆಗಳಾಗಿದೆ, ಆ ತೊಂದರೆಗಳು ಮತ್ತೆ ಮರುಕಳಿಸದಂತೆ ಒಂದು ಮೀಟಿಂಗ್ ಆಯೋಜನೆ ಮಾಡು. ಎಲ್ಲ ಸಂದರ್ಭ ನಮ್ಮ ರೈತ ಬಾಂಧವರು ಕರೆಸ್ರಿ, ನಾನು ಸಹ ಬರ್ತೀನಿ. ಆ ಒಂದು ಮೀಟಿಂಗ್ ಮಾಡಿ ಯಾವುದು ಸರಿ ಲೋಪದೋಷಗಳಾಗಿದೆ, ಏನೇನು ಸರಿ ಮಾಡ್ಕೊಂಡು ನೀರಿನ ವ್ಯವಸ್ಥೆ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಮಳೆನೂ ಚೆನ್ನಾಗಿ ಕೊಟ್ಟಿದೆ, ಈಗ ನೀರನ್ನು ಒಳ್ಳೆ ಒಳ್ಳೇದು ಹರಿತಾ ಇದೆ. ನಿಮಗೊಂದು ಮಾಹಿತಿ ಇರಲಿ, ಮೊದಲನೇ ನೀರಾವರಿ ಯೋಜನೆ ಏನು ಯೋಜನೆ ಏನು ನಮ್ಮ ಕರ್ನಾಟಕದಲ್ಲಿ ಇದಾವೆ, ಮೊದಲನೇ ಏತ ನೀರಾವರಿ ಯೋಜನೆ ಏನಾದ್ರು ಸ್ಟಾರ್ಟ್ ಆಗಿದೆ ಕರ್ನಾಟಕದಲ್ಲಿ ಮೊದಲನೇ ಬಟನ್ ಒತ್ತಿ ನೀರು ಕೊಡ್ಸಿದೀವಿ ಅಂದ್ರೆ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಒಂದು ನಮ್ಮ ಉಬ್ರಾಣಿ ಏತ ನೀರಾವರಿ ಅನ್ನೋದು ತಾವೆಲ್ಲ ನಮಗೆ ಬಹಳಷ್ಟು ಬಹಳಷ್ಟು ತೊಂದರೆಗಳಿಂದ ಬಹಳಷ್ಟು ಯೋಜನೆಗಳು ಯಾವ ಏನು ಸ್ಟಾರ್ಟ್ ಆಗಿಲ್ಲ. ಆದ್ರೆ ನಾವು ಮಾತು ಕೊಟ್ಟಿದ್ದೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ, ಆಗ ಮಾರ್ಗದಲ್ಲಿ ಹೋದಂತ ಸಂದರ್ಭದಲ್ಲಿ ಒಂದನೇ ತಾರೀಕು ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ. ಆದ್ರೆ ಆ ಜೂ-, ಜೂ-, ಜೂನ್ ಒಂದನೇ ತಾರೀಕು ಶನಿವಾರ ಬಂತು, ಸೋಮವಾರ ಮಾಡೋಣ ಮೂರನೇ ತಾರೀಕು ಒಳ್ಳೆ ದಿನ ಅಂತೇಳಿ ಸೋಮವಾರಕ್ಕೆ ಅವ್ರು ಚಾಲನೆ ಕೊಟ್ಟು ನುಡಿದಂತೆ ನಡೆದಿದ್ದೀನಿ. ಅದೇ ರೀತಿ ಈ ಬಾರಿ ಸಹ ನಮ್ಮ ಗುರುಗಳ ಆಶೀರ್ವಾದದಿಂದ ಯಾವುದೇ ರೀತಿಯ ತೊಂದರೆ ಬಂದ್ರೂ ನೀರಿಂದು ಆ ಸಮಸ್ಯೆಗಳಿಗೆ ಪರಿಹಾರನ ಗುರುಗಳ ಹತ್ರ ಮಾತಾಡಿ ಚರ್ಚೆ ಮಾಡಿ ಯಾವುದೇ ರೀತಿ ಗೊಂದಲಕ್ಕೆ ಹೋಗಬೇಡಿ. ನೀವು ನೂರಕ್ಕೆ ನೂರು ಎಲ್ಲ ಕೆರೆಗಳ ತುಂಬಿಸೋ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ. ಜೊತೆಗೆ ಸಾಸಿವೆಹಳ್ಳಿ ಏತ ನೀರಾವರಿ ಬಗ್ಗೆನೂ ಗುರುಗಳು ಕೇಳಿದ್ರು. ಒಬ್ಬರೇ ಒಬ್ರು ಮಾತ್ರ ಕೋರ್ಟಿಗೆ ಹೋಗಿದ್ದಾರೆ. ಒಂದೇ ಒಂದು ಟವರ್ ಅಲ್ಲ, ಎರಡು ಟವರ್ಗಳ ಮಧ್ಯೆ ಒಂದು ವೈರ್ ಎಳಕ್ ಬಿಡ್ತಾ ಇಲ್ಲ, ಕೋರ್ಟಿಗೆ ಹೋಗಿದ್ದಾರೆ. ಆ ವಿಷಯವನ್ನು ಗುರುಗಳ ಹತ್ರ ಚರ್ಚೆ ಮಾಡಿದ್ದೀನಿ. ಆ ವಿಷಯವನ್ನು ಆದಷ್ಟು ಬೇಗ ಕೋರ್ಟ್ನಲ್ಲಿ ಬಗೆಹರಿಸಿ, ಆದಷ್ಟು ನಾನು ಒಂದು ಪ್ರಯತ್ನ ಮಾಡಿರೋ ಪ್ರಕಾರ ಏಳು ಟವರ್ ಕೋರ್ಟಲ್ಲಿದ್ದು ಅವನು ಬಗೆಹರಿಸಿದ್ದೀನಿ. ಜೊತೆಗೆ ಆ ಒಂದು ಏನು ಈಗ ಏನು ಎಲ್ಲ ಯೋಜನೆ ಸಂಪೂರ್ಣಗೊಂಡಿದೆ. ಆ ಒಂದು ಟವರ್ನ ಕೇಬಲ್ ಎಳೆಯೋದು ಬಿಟ್ರೆ ಇನ್ಯಾವುದೇ ತರದ ಬಾಕಿ ಇಲ್ಲ. ನೂರಕ್ಕೆ ನೂರು ಈ ಮಳೆಗಾಲದಲ್ಲೇ ಸಾಸಿವೆಹಳ್ಳಿ ಏತ ನೀರಾವರಿನೂ ನಮ್ಮ ಗುರುಗಳ ಒಂದು ಅಮೃತ ಹಸ್ತದಿಂದ ನೆರವೇರಿಸುವ ಮೂಲಕ ತಮಗೆಲ್ಲ ಸಾಸಿವೆಹಳ್ಳಿ ನೀರನ್ನು ಸಹ ಕೊಡ್ತೀನಿ ಅಂತ ಗುರುಗಳ ಸಮ್ಮುಖದಲ್ಲಿ ಮಾತು ಕೊಡ್ತಾ ಈ ಒಂದು ಬಸವ ಜಯಂತಿಯ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲ ಮತ್ತೊಮ್ಮೆ ಬಸವ ಜಯಂತಿ.